ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಗದ್ಯ ಭಾಗ 2 ರಘುನಾಥ ಅವರು ಬರೆದಿರುವ ರಾಗಿಮುದ್ದೆ ಈ ಗದ್ಯ ಭಾಗದ ಭಾಗ 2ರ ವಿವರಣೆಗೆ ನಿಮ್ಗೆಲ್ರಿಗೂ ಸಹ ಸ್ವಾಗತ. ನಾನು ನನ್ನ ಒಂದು ಹಿಂದಿನ ವಿಡಿಯೋನಲ್ಲಿ ಲೇಖಕರ ಪರಿಚಯದ ಜೊತೆಗೆ ಲೇಖಕರು ಯಾವ ರೀತಿಯಾಗಿ ಹಳ್ಳಿನ ಸೊಗಡಿನಲ್ಲಿ ರಾಗಿ ಮುದ್ದೆಯನ್ನ ಯಾವ ರೀತಿಯಾಗಿ ತಯಾರಿಸಿ ತಿಂತಾರೆ, ಜೊತೆಗೆ ಒಂದು ಚಿತ್ರಣವನ್ನು ವಿವರಿಸಿ ಹೇಳ್ತಾರೆ. ಅದರಲ್ಲಿ ದುಡಿಯುವ ಜನರ ಬದುಕು ಅಂದ್ರೆ ದುಡಿಯುವ ಜನರ ಒಂದು ಬದುಕಿನಲ್ಲಿ ಕೂಲಿ ಕೆಲಸ ಮಾಡುವಂತಹ ಅಥವಾ ಹೊಲದಲ್ಲಿ ಕೆಲಸ ಮಾಡುವವರು ಹೇಗೆ ರಾಗಿ ಮುದ್ದೆಯನ್ನ ಸವಿತಾರೆ ಅನ್ನುವಂತಹ ಒಂದು ಸುಂದರ ದೃಶ್ಯದ ಒಂದು ವಿವರಣೆಯ ಜೊತೆಗೆ ಲೇಖಕರು ವಿವರಿಸ್ತಾ ಹೋಗ್ತಾರೆ. ಹಾಗಾದ್ರೆ ಲೇಖಕರ ಒಂದು ಬಾಲ್ಯಕ್ಕೆ ಸಂಬಂಧಪಟ್ಟಂತೆ ರಾಗಿ ಮುದ್ದೆ ಅಂತ ತಕ್ಷಣ ಅವ್ರಿಗೆ ಯಾವುದು ನೆನಪಾಗುತ್ತೆ ಅನ್ನೋದನ್ನ ಇವತ್ತಿನ ಒಂದು ವಿವರಣೆಯಲ್ಲಿ ರಾಗಿ ಮುದ್ದೆ ಒಂದು ಅಂದಿದ ತಕ್ಷಣ ಅವ್ರಿಗೆ ಹೇಗೆ ನೆನಪಾಗುತ್ತೆ, ಜೊತೆಗೆ ರಾಗಿ ಮುದ್ದೆಯಲ್ಲಿ ಬರುವಂತಹ ನಮ್ಮ ಕನ್ನಡದ ಅಂದ್ರೆ ರಾಗಿ ಮುದ್ದೆಯ ಇತಿಹಾಸ, ರಾಗಿಯ ಒಂದು ಇತಿಹಾಸ, ಜೊತೆಗೆ ನಮ್ಮ ಕನ್ನಡದ ಏನಂತಾರೆ ನಾಡಿಗೆ ರಾಗಿ ಮುದ್ದೆಯ ಒಂದು ನಂಟು ಹೇಗಿದೆ ಅನ್ನೋದನ್ನ ಲೇಖಕರು ವಿವರಿಸ್ತಾರೆ. ಹಾಗಾದ್ರೆ ಅದನ್ನ ವಿವರಿಸ್ತೇನೆ. ಮುದ್ದೆಗೆ ಸಂಬಂಧಿಸಿದಂತೆ ನನ್ನ ಬಾಲ್ಯದ ನೆನಪಿನಲ್ಲಿ ಅಚ್ಚೊತ್ತಿರುವ ಕರಿಯನು ನೆನಪಾಗುತ್ತಾನೆ. ಅಪ್ಪ ಮೇಷ್ಟ್ರಾಗಿದ್ದ ದಿನಗಳವು. ಊರಿನ ಹೋಟೆಲ್ ಒಂದರಲ್ಲಿ ಕರಿಯ ಕಸಮುಸುರೆ ಬಳಿಯುತ್ತಿದ್ದ. ಇಲ್ಲಿ ಮುದ್ದೆಗೆ ಸಂಬಂಧಿಸಿದಂತೆ ಅವ್ರಿಗೆ ತಕ್ಷಣ ನೆನಪಾಗೋದಂದ್ರೆ ಅವರ ಬಾಲ್ಯದ ನೆನಪು. ಅಂದ್ರೆ ಅವರ ಬಾಲ್ಯದ ನೆನಪಿನಲ್ಲಿ ಯಾವಾಗ್ಲೂ ಅಚ್ಚೊತ್ತಿರುವಂತದ್ದು, ಯಾವಾಗ್ಲೂ ನೆನಪಿನಲ್ಲೇ ಉಳಿಯುವಂತಹ ಕರಿಯ ಅನ್ನುವಂತಹ ಪಾತ್ರಧಾರಿ ನೆನಪಾಗ್ತಾನೆ. ಆಗ ಅವರ ತಂದೆ ಮೇಷ್ಟ್ರಾಗಿದ್ದಂತಹ ಅಂದ್ರೆ ಮಾಸ್ತರಾಗಿದ್ದಂತಹ ದಿನಗಳು. ಊರಿನ ಹೋಟೆಲಿನೊಂದರಲ್ಲಿ ಕರಿಯ ಅನ್ನುವಂತ ವ್ಯಕ್ತಿ ಕಸ ಮುಸ್ರೆಯನ್ನ ಬಳಿಯುತ್ತಿದ್ದ. ಕಸ ಮುಸ್ರೆ ಅಂದ್ರೆ ಅಲ್ಲಿರುವಂತಹ ಕಸಗಳನ್ನ ಅಂದ್ರೆ ಕಸವನ್ನ ಗುಡಿಸೋದಾಗಿರ್ಬೋದು, ಅಂದ್ರೆ ಮುಸ್ರೆ ಅಂದ್ರೆ ಅಲ್ಲಿನ ಪಾತ್ರೆಗಳನ್ನ ತೊಳೆಯೋದು, ಅದನ್ನ ಕಸ ಮುಸ್ರೆ ಬಳಿಯೋದು ಅಂತಾನೆ ಹೇಳ್ತಾರೆ. ಅಂದ್ರೆ ಒಂದು ರೀತಿಯಲ್ಲಿ ಸೇವಕನಾಗಿ ಆ ಹೋಟೆಲ್ನಲ್ಲಿ ಕೆಲಸಗಾರನಾಗಿ ಕೆಲಸವನ್ನ ಮಾಡ್ತಾ ಇದ್ದ ಅಲ್ಲಿ ಯಾರು? ಕರಿಯ. ನೋಡಲಿಕ್ಕೆ ಅವನು ದೊಡ್ಡದೊಂದು ರಾಗಿ ಮುದ್ದೆಯಂತೆಯೇ ಕಾಣುತ್ತಿದ್ದ. ಅಂದ್ರೆ ಅವನು ಸಹ ಸ್ವಲ್ಪ ದಪ್ಪವಾಗಿ, ದಷ್ಟಪುಷ್ಟವಾಗಿ, ದೈಹಿಕವಾಗಿ ಗುಂಡು ಗುಂಡಗೆ ಇದ್ದ ಅನ್ಸುತ್ತೆ. ಹಾಗಾಗಿ ಅವರು ರಾಗಿ ಮುದ್ದೆಗೆ ಕರಿಯನನ್ನ ಹೋಲಿಕೆ ಮಾಡಿದ್ದಾರೆ ಲೇಖಕರು. ನೋಡಲಿಕ್ಕೆ ಅವನು ಸಹ ದೊಡ್ಡದೊಂದು ರಾಗಿ ಮುದ್ದೆ ತರನೇ ಕಾಣಿಸ್ತಾ ಇದ್ದಂತೆ. ಮಕ್ಕಳಾದ ನಮ್ಮ ಪಾಲಿಗವನು ಆಶ್ಚರ್ಯದ ವಸ್ತು. ಯಾಕೆ ಆಶ್ಚರ್ಯದ ವಸ್ತು ಅನ್ನೋದನ್ನು ಸಹ ಅವ್ರು ಹೇಳ್ತಾ ಹೋಗ್ತಾರೆ. ಅವನ ಒಂದು ನಿಜವಾದ ಹೆಸರು ಯಾರಿಗೆ ಗೊತ್ತು? ನೋಡಲಿಕ್ಕೆ ಕಪ್ಪಗಿದ್ದುದರಿಂದ ಕರಿಯ ಎನ್ನುತ್ತಿದ್ದೆವು. ಅವ್ರಿಗೆ ಅಂದ್ರೆ ಆ ಒಬ್ಬ ವ್ಯಕ್ತಿಯ ಒಂದು ನಿಜವಾದ ಹೆಸರು, ನಿಜವಾದ ನಾಮಧೇಯ ಏನು ಅಂತ ಲೇಖಕರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಅವರ ಹಳ್ಳಿಯಲ್ಲಿದ್ದಂತ ಒಂದು ಹೋಟೆಲ್ನಲ್ಲಿ ಕರಿಯ ಅನ್ನುವಂತ ವ್ಯಕ್ತಿ ಕಸರ ಮುಸ್ರೆಯನ್ನ ಕೆಲಸವನ್ನ ಮಾಡ್ತಾ ಇದ್ದ. ಅಂದ್ರೆ ಕಸ ಗುಡಿಸೋದು, ಮುಸ್ರೆ ತೊಳೆಯೋದು, ಆ ರೀತಿಯಾಗಿರುವಂತ ಕೆಲಸವನ್ನ ಒಬ್ಬ ಸಹಾಯಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಅವನನ್ನ ನೋಡಿದ್ರೆ ಈ ಮಕ್ಕಳಾಗಿದ್ದಂತಹ ಲೇಖಕರಿಗೆ ಜೊತೆಗೆ ಅವರ ಎಲ್ಲ ಸ್ನೇಹಿತರಿಗೂ ಸಹ ಒಂದು ರೀತಿಯಲ್ಲಿ ಆಶ್ಚರ್ಯದ ವಸ್ತುವಾಗಿ ಕಾಣ್ತಾ ಇದ್ದ. ಅವನ ನಿಜವಾದ ಹೆಸರು ಏನು ಅಂತಾನೆ ಗೊತ್ತಿರ್ಲಿಲ್ಲ. ನೋಡಲಿಕ್ಕೆ ಕಪ್ಪಾಗಿದ್ದಿದ್ರಿಂದ ಅವನನ್ನ ಎಲ್ರೂ ಸಹ ಕರಿಯ ಕರಿಯ ಅಂತಾನೆ ಅಂತ ಇದ್ರು. ಅವ್ನು ನೋಡೋದಕ್ಕೆ ಅವನು ಸಹ ಒಂದು ದೊಡ್ಡದಾಗಿರುವಂತ ಒಂದು ರಾಗಿ ಮುದ್ದೆ ಅಂತೆ ಕಾಣ್ತಾ ಇದ್ದಂತೆ. ಇದು ಅವನು ನೋಡೋದಕ್ಕೆ ಕರಿಯ ಯಾವ ರೀತಿಯಾಗಿದ್ದ ಅನ್ನೋದನ್ನ ನಮ್ಗೆ ವರ್ಣಿಸೋದ್ರಲ್ಲೇ ಗೊತ್ತಾಗುತ್ತೆ. ಕರಿಯ ಸ್ವಲ್ಪ ದಪ್ಪಕ್ಕಿದ್ದ, ಜೊತೆಗೆ ಕಪ್ಪಗಿದ್ದ ಅಂತ.
ಈ ಬಲ ಭೀಮ ನಮ್ಮ ಮನೆಯ ಪಕ್ಕದ ಬೋರ್ವೆಲ್ಗೆ ನೀರಿಗಾಗಿ ಬರುತ್ತಿದ್ದ. ನೀರು ಪಾತಾಳದಲ್ಲಿ ನೆಲೆ ನಿಂತ ಊರದು. ಎಷ್ಟು ಜೋರಾಗಿ ಜಗ್ಗಿದರೂ ಚಿಮ್ಮುತ್ತಿದ್ದದು ದಾರದಷ್ಟೇ ದಪ್ಪದ ನೀರು. ಅಂದ್ರೆ ಆ ಶಕ್ತಿ ಅಂದ್ರೆ ಅಷ್ಟು ದಪ್ಪನಾಗಿದ್ದಂತಹ ಕಪ್ಪಗಿದ್ದಂತಹ ಕರಿಯ ಅವರು ಲೇಖಕರ ಮನೆಯ ಪಕ್ಕದಲ್ಲಿದ್ದಂತಹ ಬೋರ್ವೆಲ್ಗಾಗಿ ನೀರ್ಗಾಗಿ ಬರ್ತಾ ಇದ್ದಂತೆ. ಯಾಕಂದ್ರೆ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ರಿಂದ ಹೋಟೆಲ್ನ ಎಲ್ಲಾ ಕೆಲಸ ಕಾರ್ಯಗಳನ್ನ ಸಹ ಅವನೇ ನೋಡ್ಕೊಳ್ತಾ ಇದ್ದ. ನೀರ್ ಸೇದೋದಾಗಿರ್ಬೋದು ಅಥವಾ ಪಾತ್ರೆ ತೊಳೆಯೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು. ಹಾಗಾಗಿ ಲೇಖಕರ ಪಕ್ಕದ ಮನೆಯಲ್ಲೇ, ಪಕ್ಕದಲ್ಲೇ ಅಂದ್ರೆ ಮನೆಯ ಪಕ್ಕದಲ್ಲೇ ಇದ್ದಂತಹ ಬೋರ್ವೆಲ್ಗಾಗಿ ನೀರಿಗೋಸ್ಕರ ಅಂತ ಹೇಳ್ಬಿಟ್ಟು ಅವ್ನ್ ಬರ್ತಾ ಇದ್ದ. ನೀರು ಪಾತಾಳದಲ್ಲಿ ನೆಲೆ ನಿಂತ ನೀರದು. ಲೇಖಕರು ಬರ್ತಾ ಇರುವಂತಹ ಒಂದು ಏನಂತಾರೆ ಕತೆ ಹಿನ್ನೆಲೆ ಯಾವ ಒಂದು ಇದ್ರಲ್ಲಿ ನಡೀತಾ ಇದೆ ಅಂದ್ರೆ ತುಮಕೂರು ಒಂದು ಡಿಸ್ಟಿಕ್ ಅಲ್ಲಿ ಬಯಲು ಸೀಮೆ. ಬಯಲು ಸೀಮೆ ನಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಮಳೆ ತುಂಬಾ ಕಡಿಮೆ. ಅಂದ್ರೆ ಬಂದ್ರೆ ಯಾವಾಗ್ಲೂ ಬರ್ತಾ ಇರತ್ತೆ, ಬರ್ಲಿಲ್ಲ ಅಂದ್ರೆ ಒಂದು ವರ್ಷ ಪೂರ್ತಿ ಮಳೆನೇ ಇರೋದಿಲ್ಲ, ಆ ರೀತಿಯಾಗಿರುತ್ತೆ. ಹಾಗಾಗಿ ಅಂತರ್ಜಲ ಮಟ್ಟ ಕಡಿಮೆ ಆದಾಗ ಏನಾಗತ್ತೆ, ಅಲ್ಲಿದ್ದಂತಹ ಬೋರ್ವೆಲ್ಗಳು, ಈಗೆಲ್ಲ ಏನು ನಮ್ಗೆ ಕೊಳಾಯಿಗಳೆಲ್ಲ ಮನೆಯಲ್ಲೆಲ್ಲ ಕೊಳಾಯಿನ ವ್ಯವಸ್ಥೆ ಏನಿದೆ ಆ ರೀತಿಯಾಗಿರುವಂತಹ ಕೊಳಾಯಿನ ವ್ಯವಸ್ಥೆ ಆಗಿರ್ಲಿಲ್ಲ. ಇಡೀ ಊರಿಗೆ ಒಂದು ಬಾವಿನೋ ಅಥವಾ ಬೋರ್ವೆಲ್ಲೋ ಇರೋದು, ಅಲ್ಲೇ ಇಡೀ ಊರಿನ ಎಲ್ಲಾ ಜನರು ಸಹ ಅಲ್ಲೇ ಹೋಗಿ ನೀರನ್ನ ಸೇದ್ಕೊಂಡ್ ಬರ್ಬೇಕಿತ್ತು. ಈ ರೀತಿಯಾಗಿರುವಂತಹ ಪರಿಸ್ಥಿತಿಯಲ್ಲಿ ನೀರು ಪಾತಾಳ ಅಂದ್ರೆ ಸುಮಾರು ಒಂದು 5-10 ನಿಮಿಷ ಒಡೆದ್ರೆ ನೀರು ಮೇಲಕ್ ಬರ್ತಾ ಇತ್ತು, ಅಂತಹ ಪರಿಸ್ಥಿತಿ ಇತ್ತು. 5-10 ನಿಮಿಷ ಒಡೆದಾದ್ಮೇಲೆ ಸ್ವಲ್ಪ ಹೊತ್ತು ಒಡೆದು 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 ನೀರ್ ಮೇಲೆ ಬಂದು ಅದು ನಿಧಾನವಾಗಿ ಬರ್ತಾ ಇತ್ತು. ಆ ರೀತಿಯಾಗಿ ಎಷ್ಟು ಜೋರಾಗಿ ಜಗ್ಗಿದರೂ ಚಿಮ್ಮುತ್ತಿದ್ದುದು ದಾರದಷ್ಟೇ ದಪ್ಪದ ನೀರು. ಇಲ್ಲಿ ಲೇಖಕರ ಮನೆಯ ಪಕ್ಕದಲ್ಲಿ ಇದ್ದಂತಹ ಬೋರ್ವೆಲ್ ಸಹ ಅದೇ ರೀತಿಯಾಗಿತ್ತು. ನೀರು ಪಾತಾಳಕ್ಕೆ ಹೋಗ್ಬಿಟ್ಟಿತ್ತು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಎಷ್ಟು ಜೋರಾಗಿ ಬೋರ್ವೆಲ್ ಅನ್ನ ಜಗ್ಗಿದ್ರು ಸಹ, ಈಗೆಲ್ಲ ಬೋರ್ವೆಲ್ಗಳನ್ನ ನಾವು ನೋಡೋದು ತುಂಬಾ ಕಡಿಮೆ. ಅದು ಅಂದ್ರೆ ಬೋರ್ವೆಲ್ ಬಳಸ್ತಾ ಇರೋದು ಸಹ ಕಡಿಮೆ ಹಳ್ಳಿಗಳಲ್ಲಿ. ಆದ್ರೆ ಆಗಿನ ಕಾಲದಲ್ಲೆಲ್ಲ ಬೋರ್ವೆಲ್ ಅಂದಿದ ತಕ್ಷಣ ನಂತರ ಹಳ್ಳಿಗಳಲ್ಲಿ ಅಟ್ಲೀಸ್ಟ್ ಒಂದು ಅಥವಾ ಎರಡು ಬೋರ್ವೆಲ್ ಇದ್ದೇ ಇರುವು. ಅದು ಪಬ್ಲಿಕ್ ಬೋರ್ವೆಲ್ಗಳಿಗೆ ಅಲ್ಲೇ ಹೋಗ್ಬಿಟ್ಟು ಎಲ್ಲರೂ ನೀರನ್ನ ಏನಂತಾರೆ ತಗೊಂಡ್ ಬರೋರು. ಆ ರೀತಿಯಾಗಿ ಎಷ್ಟೇ ಜೋರಾಗಿ ಜಗ್ಗಿದ್ರು ಸಹ ಚಿಮ್ತಾ ಇದ್ದಿದ್ದು ದಾರದಷ್ಟೇ ದಪ್ಪದ ನೀರು. ಅದು ಬೋರ್ವೆಲ್ ಅನ್ನ ಸ್ವಲ್ಪ ಗಟ್ಟಿಯಾಗಿ ನಮ್ಮ ಶಕ್ತಿಯನ್ನೆಲ್ಲ ಇಟ್ಬಿಟ್ಟು ಏನಂತಾರೆ ಕೆಳಗಡೆ ಬಡಿಬೇಕದು. ಅವಾಗ ಬಡ್ದಾಗ ಏನಾಗುತ್ತೆ, ಅದು ಪುಷ್ ಆಗಿ ಕೆಳಗಡೆ ನೀರು ಮೇಲಕ್ಕೆ ಬರುತ್ತೆ. ಹಾಗಾಗಿ ಚಿಮ್ತಾ ಇದ್ದಿದ್ದು ಎಷ್ಟು ಅಂದ್ರೆ ದಾರದಷ್ಟೇ, ತುಂಬಾ ತುಂಬಾ ಸಣ್ಣಕ್ಕೆ ನೀರ್ ಬರ್ತಾ ಇತ್ತು. ಆ ಬೋರ್ವೆಲ್ ಬಡಿದು ಬಡಿದೆ ಅಮ್ಮನ ಹೊಟ್ಟೆ ಹಸಗೆಟ್ಟಿತ್ತು. ಇಲ್ಲಿ ನೋಡಿ, ಆ ಬೋರ್ವೆಲ್ ಅನ್ನ ಒಡೆದು ಒಡೆದು, ಆ ಬೋರ್ವೆಲ್ ಅನ್ನ ಬಡ್ದು ಬಡದೆ ಅವ್ರ ಅಮ್ಮನ ಬಡಿದು ಬಡಿದು ಅದು ದ್ವಿರುಕ್ತಿ, ಅಮ್ಮನ ಹೊಟ್ಟೆ ಹಸಗೆಟ್ಟಿತ್ತು. ಈ ಹಸಗೆಟ್ಟಿತ್ತು ಅನ್ನುವಂತ ಪದಗಳೆಲ್ಲ ಏನಿದಾವೆ ಇವೆಲ್ಲವೂ ಸಹ ತುಮಕೂರು ಅಂದ್ರೆ ಆ ಕಸ ಮುಸ್ರೆ ಈ ಒಂದು ಪದಗಳೆಲ್ಲವೂ ಸಹ ಕಸ ಮುಸ್ರೆ ಹಸಗೆಟ್ಟಿತ್ತು, ಇನ್ನು ಹಲವಾರು ಪದಗಳು ಬರ್ತವೆ ಈ ಒಂದು ಗದ್ಯ ಭಾಗದಲ್ಲಿ. ಇವೆಲ್ಲವೂ ಸಹ ತುಮಕೂರಿನ ಒಂದು ಆ ಒಂದು ಪ್ರದೇಶದ ಜನರು ತಮ್ಮ ಒಂದು ಆಡು ಭಾಷೆಯಲ್ಲಿ ಬಳಸ್ತಾ ಇದ್ದಂತ ಪದಗಳು. ಹಸ್ಗೆಟ್ಟಿತ್ತು ಅಂದ್ರೆ ಅದ್ರ ಅರ್ಥ ಶಕ್ತಿ ಅಂದ್ರೆ ಕೆಟ್ಟೋಗಿ, ಅಂದ್ರೆ ಅವ್ರ ಅಮ್ಮನಿಗೆ ಹೊಟ್ಟೆ ನೋವು ಬಂದಿತ್ತು ಅಂತ ಆಗಿರ್ಬೋದು, ಅಥವಾ ಏನಂತಾರೆ ಹೊಟ್ಟೆ ಏನಂತಾರೆ ಬಹಳ ಶಕ್ತಿಯನ್ನ ಕಳ್ಕೊಂಡಿತ್ತು ಅಂತ ಆಗಿರ್ಬೋದು. ಯಾಕಂದ್ರೆ ಬಗ್ಗಿ ಬೋರ್ವೆಲ್ ಅಲ್ಲಿ ನೀರನ್ನ ಹೊಡಿಬೇಕಾಗಿದ್ದರಿಂದ ಅದೇನಾಗ್ತಾ ಇತ್ತು, ತುಂಬಾ ಶಕ್ತಿ ಹೊಟ್ಟೆ ಮೇಲೆ ಬೀಳ್ತಾ ಇತ್ತು, ಕೈ ಮತ್ತೆ ಹೊಟ್ಟೆ ಮೇಲೆ. ಹಾಗಾಗಿ ಹೊಟ್ಟೆ ನೋವು ಬರೋದು ಈ ರೀತಿಯಾಗಿರೋದಿಲ್ಲ, ಅದನ್ನ ಹೊಟ್ಟೆ ಹಸ್ಕೆಟ್ಟಿತ್ತು ಅನ್ನೋ ಒಂದು ಅರ್ಥದಲ್ಲಿ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ನಾವೆಲ್ಲ ಅಂದ್ರೆ ಆಗೆಲ್ಲ ಬರೀ ಏನಂತಾರೆ ಈ ನೀರನ್ನ ಸುಮಾರು ದೂರದಿಂದ ಎಲ್ಲ ಹೊತ್ಕೊಂಡ್ ಬರ್ಬೇಕಿತ್ತು, ಬೋರ್ವೆಲ್ ಎಲ್ಲಿದೆಯೋ ಅಲ್ಲೇ ಹೋಗಿ ಹೊತ್ಕೊಂಡ್ ಬರ್ಬೇಕಿತ್ತು. ಹಾಗಾಗಿ ಇಲ್ಲಿ ಲೇಖಕರು ಸಹ ತಾವು ಚಿಕ್ಕ ಹುಡುಗರಾಗಿರ್ಬೇಕಂದ್ರೆ ಹೇಗೆ ನೀರನ್ನ ತಗೊಂಡ್ ಬರ್ತಾ ಇದ್ರು ಅನ್ನೋದನ್ನ ಇಲ್ಲಿ ವಿವರಿಸ್ತಾರೆ. ನಾವೆಲ್ಲ ನೀರಿಗಾಗಿ ಪ್ಲಾಸ್ಟಿಕ್ ಬಿಂದಿಗೆಗಳನ್ನ, ತಾಮ್ರದ ಕೊಡಪಾನಗಳನ್ನು ತಂದರೆ ಕರಿಯ ದೊಡ್ಡದೊಂದು ಬಾನಿಯನ್ನೇ ತರುತ್ತಿದ್ದ. ಅಂದ್ರೆ ಲೇಖಕರು ನೀರಿಗೋಸ್ಕರ ಪ್ಲಾಸ್ಟಿಕ್ ಬಿಂದಿಗೆಗಳನ್ನು ಅಥವಾ ತಾಮ್ರದ ಕೊಡಪಾನಗಳನ್ನು, ಕೊಡಪಾನಗಳು ಅಂತಂದ್ರೆ ಒಂದ್ ಅರ್ಥದಲ್ಲಿ ಏನಂತಾರೆ ಬಿಂದಿಗೆಗಳ ರೀತಿಯಲ್ಲೇ ಇರುವಂತಹ ದೊಡ್ಡ ದೊಡ್ಡ ಪಾತ್ರೆಗಳು, ಅವುಗಳನ್ನ ತಗೊಂಡ್ ಬಂದ್ರೆ ಅಂದ್ರೆ ತಾಮ್ರದಿಂದ ಇರುವಂತಹ ಪಾತ್ರೆಗಳು, ನೀರನ್ನ ಸೇವ್ ಅಂದ್ರೆ ನೀರನ್ನ ಶೇಖರಣೆ ಮಾಡೋದಕ್ಕಂತಾರೆ ಆ ಹಳ್ಳಿಗಳಲ್ಲಿ ಬಳಸ್ತಾ ಇದ್ರು ಆ ಪಾತ್ರೆಗಳನ್ನ. ಅವುಗಳನ್ನೇನಾದ್ರು ತಗೊಂಬಂದ್ರೆ ಕರಿಯ ದೊಡ್ಡದೊಂದು ಬಾನಿಯನ್ನೇ ತರ್ತಾ ಇದ್ದ. ಅಂದ್ರೆ ಬಾನಿ ಅಂದ್ರೆ ಏನು ಅಂದ್ರೆ ಅಗಲವಾಗಿರುವಂತ ಬಾಯನ್ನ ಹೊಂದಿರುವಂತ, ಬಾಯಿ ಅಂದ್ರೆ ನಿಮ್ಗೆ ಗೊತ್ತು, ಅಗಲವಾಗಿರುವಂತ ಬಾಯನ್ನು ಹೊಂದಿರುವಂತ ಒಂದು ಮಣ್ಣಿನ ಏನಂತಾರೆ ಮಡಿಕೆ, ಅದನ್ನ ಬಾನಿ ಅಂತ ಕರೀತಾರೆ. ಅವಾಗೆಲ್ಲ ಏನಂತಾರೆ ಹಳ್ಳಿಗಳಲ್ಲಿ ಇವಾಗ್ಲೂ ನೀವು ಯಾವ್ದಾದ್ರು ಐತಿಹಾಸಿಕ ಒಂದು ಸ್ಥಳಗಳಿಗೆ ಹೋದಾಗ ನೋಡ್ಬೋದು, ದೊಡ್ಡ ದೊಡ್ಡ ಮಣ್ಣಿನ ಮಡಕೆಗಳಿರ್ತವೆ, ತುಂಬಾ ದೊಡ್ಡ ದೊಡ್ಡವು. ಅಲ್ಲೆಲ್ಲ ಈ ಇವುಗಳನ್ನೆಲ್ಲ ಏನಂತಾರೆ ಆಹಾರ ಧಾನ್ಯಗಳೆಲ್ಲ ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಆ ರೀತಿ ಅವಾಗೆಲ್ಲ ಕಟ್ಸೋರು, ಆ ರೀತಿಯಾಗಿ ಮಣ್ಣಿನಿಂದ ಮಾಡಿಸೋರು. ಅದನ್ನ ಹಳ್ಳಿಗಳಲ್ಲಿ ನೀರಿಗೋಸ್ಕರನು ಸಹ ಬಳಸೋರು. ಅಂದ್ರೆ ನೀರನ್ನ ಕಾಯಿಸೋದಕ್ಕಾಗಿರ್ಬೋದು, ನೀರ್ ಅಂದ್ರೆ ಎಲ್ಲ ಅಡಿಗೆಗಾಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ನೀರನ್ನ ಶೇಖರಣೆ ಮಾಡ್ಕೊಳ್ಳೋದಕ್ಕೂ ಸಹ ಬಾನಿಗಳನ್ನ ಬಳಸೋರು. ಜೊತೆಗೆ ನೀರನ್ನು ಹೊತ್ಕೊಂಡ್ಬರೋದಕ್ಕೂ ಸಹ ಬಾನಿಯನ್ನೇ ಬಳಸೋರು. ಹಾಗಾಗಿ ಇಲ್ಲಿ ಕರಿಯ ಏನ್ ಮಾಡೋನು, ದೊಡ್ಡದೊಂದು ಬಾನಿಯನ್ನೇ ತರ್ತಾ ಇದ್ನಂತೆ ನೀರ್ಗೋಸ್ಕರ. ಬೋರ್ವೆಲ್ ಅನ್ನ ಅವನು ಜೋರಾಗಿ ಜಗ್ಗುತ್ತಿದ್ದರೆ ಅದರ ದಡದಡ ಸದ್ದು ಫರ್ಲಾಂಗ್ ದೂರ ಅನುರಣಿಸುತ್ತಿತ್ತು. ಅಂದ್ರೆ ಕರಿಯ ಇಲ್ಲಿ ಅವ್ನ್ ಮೊದ್ಲೇ ತುಂಬಾ ದಪ್ಪವಾಗಿದ್ದ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಬೋರ್ವೆಲ್ ಅವನು ಜೋರಾಗಿ ಜಗ್ತಾ ಇದ್ರೆ ಅದರ ದಡದಡ ಅಂದ್ರೆ ದಡಬಡ ಶಬ್ದ ಅಂದ್ರೆ ಸುಮಾರು ದೂರದವರೆಗೂ ಅನುರಣಿಸ್ತಾ ಇತ್ತಂತೆ, ಅಂದ್ರೆ ಪ್ರತಿಧ್ವನಿಸ್ತಾ ಇತ್ತು. ಅನುರಣಿಸೋದು ಅಂದ್ರೆ ಪ್ರತಿಧ್ವನಿಸ್ತಾ ಇತ್ತು. ಇವನ ಬಲ ಪ್ರಯೋಗಕ್ಕೆ ಬೋರ್ವೆಲ್ ಎಲ್ಲಿ ಮುರಿದು ಹೋಗುತ್ತದೋ, ಮುರಿದರೆ ಮೈಲು ದೂರದಿಂದ ನೀರು ಹೊತ್ತು ತರಬೇಕಾಗುತ್ತದೋ ಅನ್ನುವ ಭಯ ನಮ್ಮದು. ಅಂದ್ರೆ ಲೇಖಕರ ಮನೆಯ ಪಕ್ಕದಲ್ಲೇ ಬೋರ್ವೆಲ್ ಇದ್ದಿದ್ರಿಂದ ಅವ್ರಿಗೆ ಯಾವಾಗ ಬೇಕಂದ್ರೆ ಆಗ ನೀರನ್ನ ತಗೊಂಡ್ ಬರ್ಬೋದಿತ್ತು, ಸೇದ್ಕೊಂಡ್ ಬರ್ಬೋದಿತ್ತು. ಆದ್ರೆ ಇಲ್ಲಿ ಬೋರ್ವೆಲ್ ಕರಿಯ ಉಪಯೋಗಿಸುವಂತ ರೀತಿಯಿಂದ ಏನಾಗ್ತಾ ಇತ್ತು, ಎಲ್ಲಿ ಬೋರ್ವೆಲ್ ಮುರಿದೋಗ್ತದೋ, ಮುರಿದ್ರೆ ತುಂಬಾ ದೂರದಿಂದ, ಮೈಲು ದೂರದಿಂದ ನೀರನ್ನು ತರ್ಬೇಕಾಗುತ್ತಲ್ವಾ ಅನ್ನುವಂತ ಭಯ ಲೇಖಕರಿಗೆ ಇತ್ತು. ಮಣ್ಣಿನ ಅರ್ವಿ ತುಂಬಿದಾಗ, ಮಣ್ಣಿನ ಅರಿವಿ ಅಂತಂದ್ರೆ ಬೇರೆಯವನಲ್ಲ, ಕುಂಡ ಅಂತಾನೆ, ಮಣ್ಣಿನ ಕುಂಡ. ಆದ್ರೆ ಬಾನಿ ಅಂತಂದ್ರೂ ಅದೇ ಅರ್ಥ ಬರುತ್ತೆ. ಇವೆಲ್ಲವೂ ಸಹ ಹೇಳದ್ನಲ್ವ, ತುಮಕೂರಿನ ಒಂದು ಕಡೆಗಳಲ್ಲಿ ಬಳಸುವಂತ ಆ ಪ್ರಾದೇಶಿಕ ಆಡು ಭಾಷೆ. ಆ ಅರಿವಿ ತುಂಬಿದಾಗ ಅಂದ್ರೆ ಆ ಒಂದು ಮಣ್ಣಿನ ಗುಡಾಣ ಅಂತಾನೂ ಸಹ ಹೇಳ್ತಾರೆ. ಆ ಮಣ್ಣಿನ ಅರಿವಿ ತುಂಬಿದಾಗ ಅದನ್ನ ಸಲೀಸಾಗಿ, ಅಂದ್ರೆ ತುಂಬಾ ದೊಡ್ಡದಾಗಿರುವಂತದ್ದು, ಬಾನಿ ಅಂತಂದ್ರೆ ತುಂಬಾ ಚಿಕ್ಕದಾಗಿರುವಂತ ಕುಂಡ ಅಲ್ಲ, ಏನೋ ಒಂದು 10 ಲೀಟ್ರು 5 ಲೀಟ್ರು ಹಿಡಿಯುವಂತ ಕುಂಡ, ಏನಂತಾರೆ ಮಡಿಕೆ ಅನ್ನೋ ಅರ್ಥ ಅಲ್ಲ, ತುಂಬಾ ಜಾಸ್ತಿ ಒಂದ್ 2-3 ಬಿಂದಿಗೆಗಳ ನೀರನ್ನು ಇಡಿಸುವಂತ ದೊಡ್ಡದು. ಅದು ತುಂಬಿದಾಗ ಅದನ್ನ ಸಲೀಸಾಗಿ ಭುಜದ ಮೇಲಿರಿಸಿಕೊಂಡು ಸಾಗುವಂತ ಕರಿಯನನ್ನು ನೋಡಿದ್ರೆ ಅವ್ರಿಗೆ ಹೇಗ್ ಕಾಣಿಸ್ತಾ ಇತ್ತು ಅಂದ್ರೆ ಎರಡು ಬೃಹತ್ ಗುಡಾಣಗಳು ಒಟ್ಟಿಗೆ ರಸ್ತೆಯಲ್ಲಿ ಸಾಗುತ್ತಿರುವಂತೆ ಭಾಸವಾಗ್ತಾ ಇತ್ತು. ಅಂದ್ರೆ ಅವ್ರಿಗೆ ಹೇಗ್ ಅನಿಸ್ತಾ ಇತ್ತು ಅಂದ್ರೆ ಎರಡು ಬೃಹತ್ ಗುಡಾಣಗಳು ಮುಂದೆನೆ ಇದು ಅಂದ್ರೆ ಏನಂತಾರೆ ಲೇಖಕರು ಕರಿಯನ ಒಂದು ಆಕಾರ ಹೇಗಿತ್ತು, ಕರಿಯ ಹೇಗಿದ್ದ ಅನ್ನೋದನ್ನ ವಿವರಿಸಿದ್ದಾರೆ. ಅಂದ್ರೆ ತುಂಬಾ ದಪ್ಪಗಿದ್ದ ಅಂತ. ಅದೇ ರೀತಿಯಾಗಿ ಅವನು ಆ ಗುಡಾಣವನ್ನ ಎತ್ಕೊಂಡು ಹೋಗ್ತಾ ಇದ್ರೆ, ಅಂದ್ರೆ ಆ ಅರ್ವಿಯನ್ನ ಹೊತ್ಕೊಂಡು ಹೋಗ್ತಾ ಇದ್ರೆ ಎರಡು ಬೃಹತ್ ಗುಡಾಣಗಳು ರಸ್ತೆಯಲ್ಲಿ ಜೊತೆಗೆ ಸಾಕ್ತಾ ಇದಾವೆ ಅನ್ನೋ ರೀತಿಯಲ್ಲಿ ಅವ್ರಿಗೆ ಭಾಸ ಆಗ್ತಾ ಇತ್ತಂತೆ. ಕರಿಯನ ಅಂದ್ರೆ ಕರಿಯನ್ಗೆ ಈ ಶಕ್ತಿ, ಕರಿಯನ್ಗೆ ಇಷ್ಟು ದೊಡ್ಡದಾಗಿರುವಂತ ಗುಡಾಣವನ್ನ ಎತ್ಕೊಂಡು ಹೋಗುವಂತ, ಅಂದ್ರೆ ಅರವಿಯನ್ನ ಎತ್ಕೊಂಡು ಹೋಗುವಂತ ಶಕ್ತಿ ಮೂಲ ಆದ್ರೂ ಯಾವುದು ಅನ್ನೋದು ಲೇಖಕರಿಗೆ ಚಿಂತೆ ಆಗ್ತಾ ಇತ್ತು. ಹೋಟೆಲ್ ನಲ್ಲಿ ಉಳಿಯುವಂತಹ ಸೀಕು ಬಾಕುವಿನಲ್ಲಿ ಅವನ ಹೊಟ್ಟೆ ತುಂಬುತ್ತಿತ್ತ ಗೊತ್ತಿಲ್ಲ. ಇಲ್ಲಿ ಲೇಖಕರಿಗೂ ಸಹ ಅಂದ್ರೆ ಅವನು ಹೇಗೆ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದ, ಹೇಗೆ ಅಷ್ಟೊಂದು ದಷ್ಟಪುಷ್ಟವಾಗಿದ್ದ, ಹೇಗೆ ಅಷ್ಟೊಂದು ಶಕ್ತಿಯನ್ನ ಹೊಂದಿದ್ದ ಅಂತ ಲೇಖಕರಿಗೂ ಗೊತ್ತಿಲ್ಲ. ಅವರು ಎಲ್ಲೋ ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಹೋಟೆಲ್ನಲ್ಲಿ ಅವನು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ರಿಂದ ಅಲ್ಲಿ ಉಳಿಯುವಂತ ಸೀಕು ಬಾಕುವಿನಲ್ಲಿ ಅವನ ಹೊಟ್ಟೆ ತುಂಬುತ್ತಾ ಇತ್ತ ಅಂತ. ಅದ್ರ ಬಗ್ಗೆನೂ ಸಹ ಲೇಖಕರಿಗೆ ಸ್ಪಷ್ಟವಾದ ಅರಿವಿಲ್ಲ. ಆದ್ರೆ ಮೇ ಬಿ ಅವನು ಹೊಟ್ಟೆ ಆ ರೀತಿಯಾಗಿ ತುಂಬಿಸ್ಕೊಳ್ತಾ ಇದ್ನೇನೋ ಅಂತ. ರಾಗಿ ಮುದ್ದೆ ಮಾಡಿದ ನಂತರ ಇಲ್ಲಿ ಸೀಕು ಬಾಕು ಅನ್ನುವಂತಹ ಪದವನ್ನ ಪ್ರಯೋಗ ಮಾಡಿದ್ರಿಂದ ಸೀಕು ಅಂದ್ರೆ ಏನು ಅನ್ನೋದನ್ನ ಒಂದು ವಿವರಿಸ್ತಾ ಇದ್ದಾರೆ ಲೇಖಕರು. ರಾಗಿ ಮುದ್ದೆ ಮಾಡಿದ ನಂತರ ಸಾಮಾನ್ಯವಾಗಿ ನಾವೇನ್ ಯಾವುದೇ ಪಾತ್ರೆಯಲ್ಲಿ ಅಥವಾ ಮಡಕೆಯಲ್ಲಿ ಮುದ್ದೆಯನ್ನ ಮಾಡಿದಾಗ ಅದರ ಅಂಟಿ ಅಂದ್ರೆ ತಳದಲ್ಲಿ ಅಂಟ್ಕೊಂಡ್ಬಿಡುತ್ತೆ. ಆ ತಳದಲ್ಲಿ ಅಂಟ್ಕೊಂಡಿರುವಂತದ್ದು ಉಳಿಯುತ್ತಲ್ವಾ, ಅದನ್ನ ಸೀಕು ಅಂತ ಕರೀತಾರೆ. ಹಳ್ಳಿಯ ಒಂದು ಪರಿಭಾಷಾ ಅಂದ್ರೆ ಹಳ್ಳಿಯ ಭಾಷಾ ಪರಿಸರದಲ್ಲಿ ಸೀಕು ಬಾಕು ಅನ್ನುವಂತ ಪದ ಚಾಲ್ತಿಯಲ್ಲಿದೆ. ಅಂದ್ರೆ ಸೀಕಿಗೆ ಅರ್ಥ ಇದೆ, ಆದ್ರೆ ಸೀಕಿಗೆ ಜೋಡು ನುಡಿಯಾಗಿರುವಂತ ಬಾಕಿಗೆ ಯಾವುದೇ ಅರ್ಥ ಇಲ್ಲ. ಸೀಕು ಅಂದ್ರೆ ಮುದ್ದೆಯನ್ನ ಮಾಡಿದಾಗ ತಳದಲ್ಲಿ ಒಂದು ಲೇಯರ್ ಉಳ್ಕೊಂಡ್ಬಿಡುತ್ತೆ, ಅಂದ್ರೆ ತಳಕ್ಕೆ ಅಂಟ್ಕೊಂಡ್ಬಿಟ್ಟಿರುತ್ತೆ, ಅದನ್ನ ಸೀಕು ಅಂತ ಹೇಳ್ತಾರೆ. ಅದನ್ನ ಸ್ವಲ್ಪ ಹೊತ್ತಾದ್ಮೇಲೆ ಅಥವಾ ಸ್ವಲ್ಪ ಒಣಗಿದ್ಮೇಲೆ ಅಥವಾ ಅವಾಗ್ಲೇ ಕೆರೆ ಬಿಲ್ಲೆ ಅಂತ ಬರುತ್ತೆ ಸಾಮಾನ್ಯವಾಗಿ ಮುದ್ದೆಯನ್ನ ಮಾಡೋದಕ್ಕೆ ಬಳಸುವಂತದ್ದು. ಅದು ಮುಂದೆಗಡೆ ಹೇಳ್ತೀನಿ ನಾನು, ಯಾವಾಗ ಮುದ್ದೆಯನ್ನ ಮಾಡುವಂತ ವಿಧಾನದಲ್ಲಿ ಲೇಖಕರು ವಿವರಿಸ್ತಾರೆ ಆಗ ಹೇಳ್ತೀನಿ. ಆ ಒಂದು ಕೆರೆ ಬಿಲ್ಲೆಯಲ್ಲಿ ನೀವು ಏನಾದ್ರೂ ಹೇಳಿದ್ರೆ ತೆಳ್ಳಗಾರವಾಗಿರುವಂತ ಒಂದು ಲೇಯರ್ ಬರುತ್ತೆ. ಆ ಲೇಯರ್ ಅಂದ್ರೆ ಒಂದು ಚಪಾತಿ ಮಾದರದಲ್ಲಿ, ಚಪಾತಿಗಿಂತ ತುಂಬಾ ತೆಳ್ಳಗಿರುವಂತ ಒಂದು ಮಾದರಿಯಲ್ಲಿ ಒಂದು ಲೇಯರ್ ಬರುತ್ತೆ. ಅದು ಏನಂತಾರೆ, ಅದನ್ನ ಸೀಕು ಅಂತ ಕರೀತಾರೆ. ಆ ಸೀಕಿಗೆ ಒಂದು ಏನಂತಾರೆ ಜೋಡು ನುಡಿಯಾಗಿ ಬಳಸಿರುವಂತ ಜವಳಿ ಬಾಕಂದ್ರೇನು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಅದನ್ನ ಭಾಷಾ ಪರಿಸರದಲ್ಲಿ ಅಂದ್ರೆ ಹಳ್ಳಿಯ ಭಾಷಾ ಪರಿಸರದಲ್ಲಿ ಸಾಮಾನ್ಯವಾಗಿ ಒಂದು ಜೋಡು ನುಡಿಯಾಗಿ ಬಳಸ್ತಾರೆ. ಇವಾಗ ನಾವು ಕಾಫಿ ಗೀಫಿ ಊಟ ಗೀಟ ಅಂತ ಹೇಗ್ ಬಳಸ್ತೀವೋ ಅದೇ ರೀತಿಯಾಗಿ ಸೀಕು ಮಾತ್ರ ತುಂಬಾ ರುಚಿಕರವಾಗಿರುತ್ತೆ. ಒಣಗಿದ ಸೀಕು ಕುರುಂ ಕುರುಂ ಹಪ್ಪಳದಂತೆ ಸ್ವಾದಿಷ್ಟ.
ಬಾಲ್ಯದಲ್ಲಿ ಅಮ್ಮ ಬಿಡಿಸಿ ಒಲೆಗುಂಡಿನ ಮೇಲಿಟ್ಟ ಸೀಕನ್ನು ಚಪ್ಪರಿಸಿದ ರುಚಿ ಇನ್ನೂ ನಾಲಿಗೆಯಲ್ಲಿದೆ. ಇಲ್ಲಿ ಲೇಖಕರು ಸೀಕಿನ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಹೇಗೆ ಆ ಒಂದು ಮುದ್ದೆ ಸೀಕ್ ಬಗ್ಗೆ, ಸೀಕು ತುಂಬಾ ರುಚಿಕರ ಆಗಿರುತ್ತೆ, ನಿಜವಾಗ್ಲೂ ರುಚಿಕರವಾಗಿರುತ್ತೆ. ಲೇಖಕರು ಹೇಳಿದ ರೀತಿಯಲ್ಲೆಲ್ಲ ನಿಜವಾಗ್ಲೂ ರುಚಿಕರವಾಗಿರುತ್ತೆ. ಯಾಕೆ ಅಂದ್ರೆ ಅದು ಒಣಗಿದ ಅಂತ ಒಂದು ಇದನ್ನ ಹಪ್ಪಳದಂತೆ, ಅಂದ್ರೆ ಕುರುಕುರು ಅಂದ್ರೆ ಏನು ತುಂಬಾ ಕ್ರಿಸ್ಪಿ ಆಗಿರುವಂತ ಹಪ್ಪಳದಂತೆ ಇರುತ್ತೆ ಅದು, ಅಷ್ಟೊಂದು ಸ್ವಾದಿಷ್ಟವಾಗಿರುತ್ತೆ. ಬಾಲ್ಯದಲ್ಲಿ ಲೇಖಕರು ಇಲ್ಲಿ ಅವರು ಬಾಲ್ಯದಲ್ಲಿ ಹೇಗೆ ಸೀಕನ್ನ ಏನಂತಾರೆ ಆಸ್ವಾದಿಸ್ತಿದ್ರು, ಸೀಕನ್ನ ತಿಂತಾ ಇದ್ರು ಅನ್ನೋದನ್ನ ಹೇಳ್ತಾರೆ. ಅಮ್ಮ ಬಿಡಿಸಿ ಅಂದ್ರೆ ಆ ಸೀಕನ್ನ ಎರೆದು ಒಂದು ಒಲೆ ಗುಂಡಿನ ಮೇಲೆ ಇಟ್ಟಾಗ ಅದೇನಾಗುತ್ತೆ, ಸ್ವಲ್ಪ ಬಿಸಿಗೆ ಆ ಒಂದು ಒಲೆಯ ಒಂದು ಹಬೆಗೆ ಆ ಎಲ್ಲನೂ ಸಹ ಸ್ವಲ್ಪ ಒಣಗಿ ಒಂದು ಏನಂತಾರೆ ನಿಪ್ಪಟ್ಟಿನ ಮಾದರಿಲಿ ಆಗ್ಬಿಡುತ್ತೆ. ಆ ಸೀಕನ್ನ ಏನಂತಾರೆ ಚಪ್ಪರಿಸಿದಂತ ರುಚಿ ಈಗ್ಲೂ ಸಹ ನಾಲ್ಗೆಯಲ್ಲಿದೆ ಅಂತ ಹೇಳ್ಬಿಟ್ಟು ಸೀಕಿನ ಒಂದು ರುಚಿಯ ಬಗ್ಗೆ ಲೇಖಕರು ಈ ಲೇಖನವನ್ನ ಬರಿಬೇಕಂದ್ರೆ ನೆನಪಿಸ್ಕೊಳ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಇಂದಿಗೂ ಸಹ ಸೀಕು ಕಂಡಾಗ ಬಡ ಮಕ್ಕಳ ಕಣ್ಣು ಅರಳುವುದಿದೆ. ಶಾಲೆಗೆ ಹೋಗುವಂತಹ ಉಳ್ಳವರ ಮಕ್ಕಳ ಜೇಬುಗಳಲ್ಲಿ ವಿವಿಧ ತಿನಿಸುಗಳಿದ್ದರೆ ಬಡ ಮಕ್ಕಳ ಜೇಬಲ್ಲಿ ಮುದ್ದೆಯ ಮಡಿಕೆಯಿಂದ ಅಮ್ಮ ಬಿಡಿಸಿಕೊಟ್ಟ ಸೀಕಿರುತ್ತದೆ. ಆ ಸೀಕು ಬಡ ಮಗುವಿನ ಪಾಲಿಗೆ ಚಾಕಲೇಟು. ಅದು ನಿಜವಾಗ್ಲೂ ಲೇಖಕರು ಹೇಳ್ತಾ ಇರುವಂತದ್ದು ನಿಜವಾದ ಮಾತು. ಯಾಕೆಂದ್ರೆ ಹಳ್ಳಿಗಳಲ್ಲಿ ಈಗ್ಲೂ ಸಹ ಮಕ್ಕಳಿಗೆ ಬರೀ ಏನಂತಾರೆ ಇಲ್ಲಿ ಸೀಕು ಅನ್ನೋದು ಮಾತ್ರನೇ ಅಲ್ಲ, ಏನಂತಾರೆ ಶಾಲೆಗೆ ಹೋಗುವಂತ ಮಕ್ಕಳಲ್ಲಿ ಅಂದ್ರೆ ಶ್ರೀಮಂತರ ಮಕ್ಕಳಲ್ಲಿ, ಉಳ್ಳವರ ಮಕ್ಕಳು ಅಂದ್ರೆ ಶ್ರೀಮಂತರ ಮಕ್ಕಳ ಜೇಬುಗಳಲ್ಲಿ ವಿವಿಧ ತಿನಿಸುಗಳಿದ್ರೆ ಬಡ ಮಕ್ಕಳ ಜೇಬಲ್ಲಿ ಮುದ್ದೆ ಮಡಿಕೆಯಿಂದ ಅಮ್ಮ ಬಿಡಿಸ್ಕೊಟ್ಟಂತ ಸೀಕಿರುತ್ತೆ. ಆ ಸೀಕು ಬಡ ಮಗುವಿನ ಬಾಲಿಗೆ ನಿಜವಾಗ್ಲೂ ಚಾಕ್ಲೇಟು, ಯಾಕಂದ್ರೆ ಅಷ್ಟೊಂದು ರುಚಿಕರವಾಗಿರುತ್ತೆ. ಆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಆಗೆಲ್ಲ ಯಾವುದೇ ಅಂಗಡಿಗಳು ಸಹ ಇರ್ತಾ ಇರ್ಲಿಲ್ಲ, ಯಾವುದೋ ತುಂಬಾ ದೂರದಲ್ಲಿ ಇರ್ತಾ ಇತ್ತು. ಅಲ್ಲಿ ಹೋಗಿ ಯಾವಾಗ್ಲೂ ಅಂದ್ರೆ ಯಾವಾಗ್ಲೂ ಸಂತೆಗೆ ಹೋದಾಗ್ಲೂ ಅಥವಾ ಬೇರೆ ಯಾವ್ದೋ ಕೆಲ್ಸಗಳ ಮೇಲೆ ಹೋದಾಗ್ಲೂ ತಿಂಡಿಗಳನ್ನ ತಗೊಂಡ್ ಬರೋರು. ಹಾಗಾಗಿ ಅವ್ರಿಗೆ ಮನೆಯಲ್ಲೇ ಇರ್ತಾ ಇದ್ದಂತ ಈ ರೀತಿಯಾಗಿರುವಂತಹ ಚಿಕ್ಕ ಚಿಕ್ಕ ವಸ್ತು ಅಂದ್ರೆ ಈ ಸೀಕು ಆಗಿರ್ಬೋದು ಅಥವಾ ಪೇಡ್ಲು ಅವೆಲ್ಲ ಅವ್ರಿಗೆ ಆಹಾರ ಪದಾರ್ಥಗಳಾಗ್ತಾ ಇದ್ವು, ಅಂದ್ರೆ ಟೈಮ್ ಪಾಸ್ ಆಹಾರ ಪದಾರ್ಥಗಳು. ಹಾಗಾಗಿ ಇಲ್ಲಿ ಲೇಖಕರು ಸೀಕು ಬಡ ಮಗುವಿನ ಪಾಲಿಗೆ ಚಾಕ್ಲೇಟು ಅಂತ ಹೋಲಿಕೆ ಮಾಡಿರೋದು ಬಹಳ ಸ್ವಾರಸ್ಯಕರವಾಗಿದೆ. ಅಂದ್ರೆ ಅದು ನಿಜನೂ ಹೌದು. ಜೊತೆಗೆ ಇನ್ನೊಂದೇನು ಅಂದ್ರೆ ಅದು ಹೇಗಿರುತ್ತೆ ಅಂದ್ರೆ ಸೀಕು ರಾಗಿ ರೊಟ್ಟಿ, ಒಣಗಿರೋ ರಾಗಿ ರೊಟ್ಟಿ ಹೇಗಿರುತ್ತೆ ಆ ರೀತಿಯಾಗಿರುತ್ತೆ. ಜೊತೆಗೆ ಅವರು ಏನಂತಾರೆ ರಾಗಿ ಮುದ್ದೆಯಲ್ಲಿ ಸೀಕಿನ ಬಗ್ಗೆ ಚರ್ಚೆ ಮಾಡ್ತಾ ಬಡತನದಿಂದ ಕನ್ನಡತನದತ್ತ ಅವ್ರು ಬರ್ತಾರೆ. ಇಂಗ್ಲಿಷ್ ನಲ್ಲಿ ಫಿಂಗರ್ ಮಿಲೆಟ್ ಎಂದು ಕರೆಸಿಕೊಳ್ಳುವ ರಾಗಿಯ ಮೂಲ ಹುಡುಕಿಕೊಂಡು ಹೊರಟರೆ ಎಡತಾಕುತ್ತವೆ ಆಫ್ರಿಕಾ, ಇಥಿಯೋಪಿಯಾ. ಅಂದ್ರೆ ಬಡತನದಿಂದ ಅವರು ಹೇಗೆ ಬಡ ಜನರ ಒಂದು ಪರಿಸ್ಥಿತಿ, ಹಳ್ಳಿಯಲ್ಲಿದ್ದಂತಹ ಬಡ ಜನರ ಪರಿಸ್ಥಿತಿಯನ್ನ ವಿವರಿಸ್ತಾ, ಸೀಕು ಅವ್ರಿಗೆ ಹೇಗೆ ಚಾಕ್ಲೇಟ್ ಮಾದರಿಯಲ್ಲಿ ಇತ್ತು ಅನ್ನೋದನ್ನ ವಿವರಿಸ್ತಾ, ಅದಾದ ನಂತರ ಕನ್ನಡತನದತ್ತ ಬರ್ತಾ ಇದ್ದಾರೆ. ಈ ಕನ್ನಡತನದಲ್ಲಿ ಅಂದ್ರೆ ಈ ಫಿಂಗರ್ ಮಿಲೆಟ್, ಇಂಗ್ಲಿಷ್ ನಲ್ಲಿ ರಾಗಿಯನ್ನ ಏನಂತ ಕರೀತಾರೆ, ಫಿಂಗರ್ ಮಿಲೆಟ್ ಅಂತ ಕರೀತಾರೆ. ಫಿಂಗರ್ ಮಿಲೆಟ್ ಅಂತ ಕರೆಸ್ಕೊಳ್ಳುವಂತ ರಾಗಿಯ ಮೂಲ ಹುಡುಕಿಕೊಂಡು ಹೊರಟರೆ ನಮ್ಗೆ ಗೊತ್ತಾಗುತ್ತೆ ಆಫ್ರಿಕಾ ಮತ್ತೆ ಇಥಿಯೋಪಿಯಾ. ಮೂಲದ ವಿಷಯ ಮರೆತು, ಅಂದ್ರೆ ಅದು ಎಲ್ಲಿ ಹುಟ್ಟಿತ್ತು ಅಥವಾ ಎಲ್ಲಿ ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅನ್ನೋದನ್ನ ಬಿಟ್ರೆ ರಾಗಿಗೂ ಕನ್ನಡ ಜನಕ್ಕೂ ನಂಟಿನ ವಿಷಯ ಹುಡುಕಿದರೆ ಅದು ಹೆಚ್ಚು ಕಮ್ಮಿ 4000 ವರ್ಷಗಳ ಇತಿಹಾಸ. ಅಂದ್ರೆ ರಾಗಿ ಮತ್ತೆ ಕನ್ನಡ ಜನರಿಗೆ ಇರುವಂತಹ ಸಂಬಂಧದ ಬಗ್ಗೆ ನಾವು ಏನಾದ್ರು ಚರ್ಚೆ ಮಾಡಿದ್ರೆ ಸುಮಾರು 4000 ವರ್ಷಗಳ ಇತಿಹಾಸ ಇದೆ ಕನ್ನಡಿಗರು ರಾಗಿಯ ಜೊತೆಗೆ ಹೊಂದಿರುವಂತಹ ಸಂಬಂಧ. ಭಾರತದಲ್ಲಂತೂ ರಾಗಿ ಬೆಳೆ ಹಾಗೂ ಬಳಕೆಯಲ್ಲಿ ಕರ್ನಾಟಕವೇ ಮುಂದು. ಅಂದ್ರೆ ಭಾರತದಲ್ಲಿ ರಾಗಿ ಬೆಳೆಯನ್ನ ಬೆಳೀತಾ ಇರೋದ್ರಲ್ಲಿ ಜೊತೆಗೆ ಬಳಕೆ ಮಾಡ್ತಾ ಇರೋದ್ರಲ್ಲಿ ಕರ್ನಾಟಕನೇ ಮೊದಲಿನ ಸ್ಥಾನದಲ್ಲಿದೆ. ದೇಶದ ಪ್ರತಿಶತ ಅರ್ಧದಷ್ಟು ರಾಗಿ ಬೆಳೆಯುವುದು ನಮ್ಮಲ್ಲೇ. ಅಲ್ಲಿ ಏನಂತಾರೆ, ಮಂಡ್ಯ, ಮೈಸೂರು, ತುಮಕೂರು, ಕೋಲಾರಗಳು ರಾಗಿಯ ಕಣಜಗಳು ಅನ್ಸ್ಕೊಂಡಿದ್ದಾವೆ. ರಾಗಿಯ ಕಣಜಗಳು ಅಂತ ಅನ್ಸ್ಕೊಂಡಿರುವಂತ ಕರ್ನಾಟಕದ ಪ್ರದೇಶಗಳು ಯಾವ್ಯಾವು ಅಂದ್ರೆ ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ ಇವು ರಾಗಿಯ ಕಣಜಗಳು ಅನ್ಸ್ಕೊಂಡಿದ್ದಾವೆ. ಕನ್ನಡ ನಾಡಿನ ಹಿಂದೆ ಅಂದ್ರೆ ಕನ್ನಡ ನಾಡನ್ನ ಹಿಂದೆ ಕಮ್ನಾಡು ಅನ್ನುವಂತಹ ವಿಶೇಷವಿದೆಯಲ್ಲ, ಈ ಅನನ್ಯತೆಗೆ ಕಾರಣವೇ ಈ ರಾಗಿ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಂದ್ರೆ ಬಣ್ಣ, ಗಟ್ಟಿತನ, ತಾಳಿಕೆ ಎಲ್ಲದರಲ್ಲೂ ಕನ್ನಡ ಜನಕ್ಕೆ ರಾಗಿ ಬಹಳ ಹತ್ತಿರ. ಆ ಕಾರಣದಿಂದಾಗಿಯೇ ರಾಗಿ ಕನ್ನಡ ಆಹಾರ ಸಂಸ್ಕೃತಿಯ ಪ್ರಮುಖ ಧಾನ್ಯ. ಈ ರಾಗಿಯ ಶ್ರೇಷ್ಠತೆಯ ಕುರಿತು ಪುರಂದರದಾಸರು ಯೋಗ್ಯರಾಗಿ ಭೋಗ್ಯರಾಗಿ ಎಂದು ರಾಗಿಯ ಶ್ರೇಷ್ಠತೆ ಎತ್ತಿಹಿಡಿದರು. ಕನಕದಾಸರು ರಾಮಧಾನ್ಯ ಚರಿತೆಯನ್ನೇ ರಚಿಸಿದರು. ಇಲ್ಲಿ ನೋಡಿ, ಕನ್ನಡ ನಾಡಿನ ಒಂದು ಹಿಂದೆ ಕಮ್ನಾಡು ಅನ್ನುವಂತ ವಿಶೇಷ ಇದೆಯಲ್ಲ, ಈ ಅನನ್ಯತೆ ಬಂದಿರೋದು ರಾಗಿಯ ಕಾರಣದಿಂದಾಗಿನೇ. ಅಂದ್ರೆ ರಾಗಿಯ ಒಂದು ಬಣ್ಣ ಆಗಿರ್ಬೋದು, ಗಟ್ಟಿತನ ಆಗಿರ್ಬೋದು, ತಾಳಿಕೆ ಆಗಿರ್ಬೋದು, ಎಲ್ಲರಲ್ಲೂ ಸಹ ರಾಗಿ ಕನ್ನಡ ಜನಕ್ಕೆ ಬಹಳ ಹತ್ತಿರವಾಗಿದೆ. ಆ ಕಾರಣದಿಂದಾಗಿ ರಾಗಿ ಅನ್ನೋದು ನಮ್ಮ ಒಂದು ಅಂದ್ರೆ ಕನ್ನಡಿಗರ ಒಂದು ಆಹಾರ ಸಂಸ್ಕೃತಿಯಲ್ಲಿ ಪ್ರಮುಖ ಧಾನ್ಯವಾಗಿ ಉಳ್ಕೊಂಡಿದೆ. ಈ ರಾಗಿ ಒಂದು ಶ್ರೇಷ್ಠತೆಯ ಕುರಿತು ದಾಸ ಸಾಹಿತ್ಯದಲ್ಲಿ ಪ್ರಮುಖರಾಗಿರುವಂತಹ ಪುರಂದರದಾಸರು ಮತ್ತೆ ಕನಕದಾಸರು. ಪುರಂದರದಾಸರು ಯೋಗ್ಯರಾಗಿ ಭೋಗ್ಯರಾಗಿ ಅಂತ ರಾಗಿಯ ಶ್ರೇಷ್ಠತೆಯನ್ನ ಎತ್ತಿಡಿದ್ರೆ, ಕನಕದಾಸರು ರಾಮಧಾನ್ಯ ಚರಿತೆಯನ್ನೇ ರಚಿಸಿದ್ದಾರೆ. ನಾನು ಹಿಂದಿನ ಒಂದು ವಿಡಿಯೋನಲ್ಲಿ ಇದಕ್ಕೆ ವಿವರವನ್ನ ನೀಡಿದ್ದೇನೆ, ಹೇಗೆ ರಾಮನಿಂದನೇ ಶ್ರೇಷ್ಠತೆ ಏನಂದ್ರೆ ಎಲ್ಲಾ ಧಾನ್ಯಗಳಲ್ಲೂ ಸಹ ಶ್ರೇಷ್ಠವಾದ ಧಾನ್ಯ ಅಂತ ಹೆಸರನ್ನ ರಾಗಿ ಹೇಗೆ ಪಡ್ಕೊಳ್ತು ಅನ್ನೋದನ್ನ ಬಹಳ ಚೆನ್ನಾಗಿ ರಾಮಧಾನ್ಯ ಚರಿತೆಯಲ್ಲಿ ಕನಕದಾಸರು ವಿವರಿಸಿದ್ದಾರೆ. ಜನಪದರ ಪಾಲಿಗಂತೂ ರಾಗಿ ಹಾಗೂ ರಾಗಿ ಮುದ್ದೆ ಹೊರತುಪಡಿಸಿ ಬದುಕಾದರೂ ಎಲ್ಲಿದೆ? ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಅಂದ್ರೆ ಜನಪದರು, ನಮ್ಮ ಹಿಂದಿನ ಒಂದು ಏನಂತಾರೆ ಹಳ್ಳಿಗಳ ಜನಪದರ ಒಂದು ಪಾಲಿಗೆ ರಾಗಿ ಮತ್ತು ಹಾಗೂ ರಾಗಿ ಮುದ್ದೆಯನ್ನು ಹೊರತುಪಡಿಸಿದ್ರೆ ಅವ್ರಿಗೆ ಬದುಕೆ ಅಂದ್ರೆ ಅವರ ಬದುಕಿನ ಜೊತೆಗೆ ರಾಗಿ ಮತ್ತೆ ರಾಗಿ ಮುದ್ದೆ ಅಷ್ಟೊಂದು ಹಾಸು ಹೊಕ್ಕಾಗಿದೆ. ಆ ರಾಗಿಯನ್ನ ಮತ್ತೆ ರಾಗಿ ಮುದ್ದೆಯನ್ನ ಹೊರತುಪಡಿಸಿ ಅವರ ಜೀವನವನ್ನು ಊಹಿಸೋದಕ್ಕೂ ಸಹ ಸಾಧ್ಯವಿಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಾ, ಮುದ್ದೆ ನಿದ್ದೆಗೆ ಕೊರೆ ಮಾಡದಿರು ಶಿವನೇ ಎನ್ನುವುದು ಅವರ ಪ್ರಾರ್ಥನೆ. ಅಂದ್ರೆ ಮುದ್ದೆಗೆ ಮತ್ತೆ ನಿದ್ದೆಗೆ ಕೊರೆ ಅಂದ್ರೆ ಕೊರತೆಯನ್ನ ಉಂಟು ಮಾಡದಿರು ಶಿವನೇ ಅನ್ನೋದು ಅವರ ಪ್ರಾರ್ಥನೆ ಆಗಿರ್ತಂತೆ, ಜನಪದರ ಪ್ರಾರ್ಥನೆ. ರಾಗಿಯನ್ನ ಹಿಟ್ಟು ಮಾಡುವ ಕಲ್ಲು ಕೂಡ ಅವರಿಗೆ ಪವಿತ್ರ. ಸಾಮಾನ್ಯವಾಗಿ ಅದನ್ನ ಬೀಸೋ ಕಲ್ಲು ಅಂತ ಹೇಳ್ತಾರೆ.
ಅದನ್ನ ಬರೀ ರಾಗಿಯನ್ನ ಮಾತ್ರನೇ ಬೀಸ್ತಾರೆ ಅಂತಲ್ಲ, ಎಲ್ಲ ಬೇರೆ ಬೇರೆ ಏನಂತಾರೆ ಧಾನ್ಯಗಳಿಂದನೂ ಸಹ ಏನಂತಾರೆ ಪೌಡರ್ ಮಾಡೋದಕ್ಕೆ, ಪುಡಿ ಮಾಡೋದಕ್ಕೆ ಬೀಸಬಹುದು. ಅದನ್ನ ರಾಗಿಯನ್ನೇ ಹೆಚ್ಚಾಗಿ ಆಗಿನ ಕಾಲದಲ್ಲಿ ಬೀಸ್ತಾ ಇದ್ದಿದ್ರಿಂದ ರಾಗಿ ಕಲ್ಲು ಅಂತಾನೆ ಕರೀತಾರೆ. ಅಂದ್ರೆ ರಾಗಿಯನ್ನೇ ಹೆಚ್ಚಾಗಿ ಬೀಸ್ತಾ ಇದ್ದಿದ್ರಿಂದ ಅದನ್ನ ರಾಗಿ ಕಲ್ಲು ಅಂತಾನೆ ಕರೀತಾರೆ. ಅಂದ್ರೆ ರಾಗಿಯನ್ನ ಬೀಸುವಂತ ಕಲ್ಲು ಅಂತಾನೆ. ಬೇರೆ ಜೋಳ ಆಗಿರ್ಬೋದು ಅಥವಾ ಬೇರೆ ಬೇಳೆಗಳನ್ನ ಅಂದ್ರೆ ಕಾಳುಗಳನ್ನ ಬೇಳೆ ಮಾಡೋದಕ್ಕೂ ಸಹ ಆ ರೀತಿಯಾಗೆಲ್ಲ ಬೀಸೋ ಕಲ್ಲನ್ನ ಬಳಸ್ತಾರೆ. ಆದ್ರೆ ರಾಗಿಯನ್ನೇ ಹೆಚ್ಚಾಗಿ ಬೀಸ್ತಾ ಇದ್ದಿದ್ರಿಂದ ಅದನ್ನ ರಾಗಿ ಕಲ್ಲು ಅಂತ. ಅಂದ್ರೆ ರಾಗಿಯನ್ನ ಹಿಟ್ಟು ಮಾಡುವಂತ ಕಲ್ಲು ಕೂಡ ಜನಪದರಿಗೆ ಬಹಳ ಪವಿತ್ರವಾದಂತದ್ದು. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ ಎನ್ನುವುದು ಜನಪದ ಹೆಣ್ಣು ಮಗಳ ಪ್ರಾರ್ಥನೆ. ನೋಡಿ, ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ. ಕಲ್ಲಮ್ಮ ನನ್ನ ತಾಯಿಯಾದಂತ ಕಲ್ಲಮ್ಮ, ಮೆಲ್ಲಮ್ಮ ರಾಗಿಯ ಅಂದ್ರೆ ನಿಧಾನವಾಗಿ ರಾಗಿಯನ್ನ ಪುಡಿ ಮಾಡಮ್ಮ ಅಂತ, ಜಲ್ಲ ಜಲ್ಲನೆ ಉದುರಮ್ಮ ಅಂದ್ರೆ ಏನಂತಾರೆ ಆ ಒಂದು ಪುಡಿಯಾಗಿರುವಂತಹ ರಾಗಿಯ ಹಿಟ್ಟನ್ನ ನಿಧಾನವಾಗಿ ಉದುರಿಸಮ್ಮ ಅನ್ನೋದು ಜನಪದ ಹೆಣ್ಣು ಮಗಳ ಒಂದು ಪ್ರಾರ್ಥನೆ ಆಗಿರುತ್ತೆ. ಯಾವಾಗ ರಾಗಿಯನ್ನ ಪುಡಿ ಮಾಡುವಂತ ಸಮಯದಲ್ಲಿ, ಅಂದ್ರೆ ಬೀಸುವಂತ ಸಮಯದಲ್ಲಿ. ರಾಗಿ ಕಲ್ಲು ಆಕೆಯ ಪಾಲಿಗೆ ದೈವವಷ್ಟೇ ಅಲ್ಲ. ಇಲ್ಲಿ ನೋಡಿ, ರಾಗಿ ಕಲ್ಲು ಅನ್ನೋದನ್ನ ಹೇಗೆ ಲೇಖಕರು ಬಳಸ್ತಿದ್ದಾರೆ ಅಂತ. ಅಂದ್ರೆ ರಾಗಿ ಅಂದ್ರೆ ಬೀಸುವಂತ ಕಲ್ಲನ್ನ ರಾಗಿ ಕಲ್ಲು ಅಂತಾನೆ ಬಳಕೆ ಮಾಡ್ತೀವಿ. ರಾಗಿ ಕಲ್ಲು ಆಕೆಯ ಪಾಲಿಗೆ ದೈವವಷ್ಟೇ ಅಲ್ಲ, ಸಂಕಟ ಹಂಚಿಕೊಳ್ಳುವ ಗೆಳತಿಯೂ ಹೌದು. ಯಾಕಂದ್ರೆ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಈಗ ಇರುವಂತಹ ರೀತಿಯಲ್ಲಿ ಯಾವುದೇ ಮನೋರಂಜನಾ ಮಾಧ್ಯಮ ಇರ್ಲಿಲ್ಲ. ಹಾಗಾಗಿ ಅವ್ರಿಗೆ ಮನೆಯಲ್ಲಿರುವಂತ ಎಲ್ಲಾ ಕೆಲ್ಸಗಳನ್ನ, ಹೊಲದ ಕೆಲ್ಸಗಳನ್ನ ಬಿಟ್ರೆ ಮನೆಯಲ್ಲಿ ಬೇಕಾಗಿರುವಂತ, ಅಂದ್ರೆ ಈಗ ಏನು ತಂತ್ರಜ್ಞಾನ ಬೆಳೆದಿದ್ರಿಂದ ಏನಾಗ್ತಿದೆ ಅಂದ್ರೆ ನಮ್ಗೆ ಎಲ್ಲವೂ ಸಹ ಇವಾಗ ಒಂದು 5 ನಿಮಿಷದಲ್ಲಿ ರಾಗಿ ಹಿಟ್ಟು ಪೂರ್ತಿ ಒಂದು 5 ಕೆಜಿ ಬೇಕಂದ್ರು, 10 ಕೆಜಿ ಬೇಕಂದ್ರು, 50 ಕೆಜಿ ಬೇಕಂದ್ರು ನಾವ್ ಹಾಕಿಸ್ಕೋಬಹುದು. ಮಿಷನ್ಸ್ ಆ ತರ ಇದಾವೆ. ಆದ್ರೆ ಆಗೆಲ್ಲ ರಾಗಿಯ ಕಲ್ಲಿನಿಂದನೇ ಹೆಣ್ಣು ಮಕ್ಳು ಕುತ್ಕೊಂಡು ತಮ್ಮ ಅಂದ್ರೆ ಎಲ್ಲ ಮನೆ ಎಲ್ಲಾ ಕೆಲ್ಸಗಳನ್ನ ಮುಗಿದ್ಮೇಲೆ ಮುಂದೆ ಬೇಕಾಗಿರುವಂತ ಒಂದ್ 2-3 ದಿನಕ್ಕೂ ಬೇಕಾಗಿರುವಂತಹ ರಾಗಿ ಹಿಟ್ಟನ್ನ ಅವರೇ ಮನೆಯಲ್ಲೇ ಮಾಡೋರು, ಮನೆಯಲ್ಲೇ ಬೀಸೋರು ರಾಗಿ ಕಲ್ಲಿನ ಬೀಸೋ ಕಲ್ಲಿನ ಒಂದು ಸಹಾಯದಿಂದ. ಹಾಗಾಗಿ ಅವ್ರಿಗೆ ಆ ಒಂದು ರೀತಿಯಲ್ಲಿ ಅವ್ರಿಗೆ ಅವ್ರದ್ದು ಎಲ್ಲಾ ನೋವು ದುಃಖಗಳನ್ನ ಸಹ ರಾಗಿ ಕಲ್ಲಿನ ಜೊತೆನೆ ಮಾತಾಡ್ಕೊಂಡು ಅವ್ರಿಗೆ ಬರೀ ಏನಂತಾರೆ ಅವ್ರ ಪಾಲಿಗೆ ಅನ್ನವನ್ನ ಕೊಡ್ತಾ ಇರುವಂತ ಮುದ್ದೆ ಅಂದ್ರೆ ರಾಗಿ ಹಿಟ್ಟನ್ನ ಅನ್ನದ ರೂಪದಲ್ಲಿ ಕೊಡ್ತಾ ಇರುವಂತ ರಾಗಿ ಕಲ್ಲು ದೈವ ಮಾತ್ರ ಅಲ್ಲ, ದೇವರು ಮಾತ್ರ ಅಲ್ಲ, ಸಂಕಟ ಹಂಚಿಕೊಳ್ಳುವಂತ ಗೆಳತಿಯ ರೂಪದಲ್ಲೂ ಸಹ ರಾಗಿ ಕಲ್ಲು ಅವ್ರ ಜೊತೆಗಿರ್ತಾ ಇತ್ತು. ಒಂದ್ ರೀತಿಯಲ್ಲಿ ಅವ್ರ ಸಂಗಾತಿಯ ರೀತಿಯಲ್ಲಿ ಅವ್ರಿಗೇನೇ ನೋವಾಗಿದ್ರು ಅದ್ರ ಜೊತೆಗೆ ಮನ್ಸಲ್ಲಾಗಿರ್ಬೋದು ಅಥವಾ ಜೋರಾಗಿರ್ಬೋದು ಅದ್ರ ಜೊತೆಗೆ ಹಂಚ್ಕೊಳ್ಳೋರು. ಆ ರೀತಿಯಾಗಿ ಅವರ ಗೆಳತಿಯಾಗಿ ಅದು ರಾಗಿ ಕಲ್ಲು ಅವರ ಜೀವನದಲ್ಲಿ ಹಾಸುಹೊಕ್ಕಾಗಿತ್ತು ಅನ್ನೋದನ್ನ ಜನಪದರ ಒಂದು ಜೀವನ ಕ್ರಮವನ್ನ ಜನಪದರು ಯಾವ ರೀತಿಯಾಗಿ ರಾಗಿ ಅಂದ್ರೆ ರಾಗಿ ಮತ್ತೆ ರಾಗಿ ಮುದ್ದೆ ಅನ್ನೋದು ಹೊರತುಪಡಿಸಿದ್ರೆ ಜನಪದರ ಬದುಕೇ ಇರ್ಲಿಲ್ಲ ಆಗ ಅನ್ನೋದನ್ನ ಲೇಖಕರು ಈ ಒಂದು ಏನಂತಾರೆ ಪ್ಯಾರಾಗ್ರಾಫ್ ಅಲ್ಲಿ ವಿವರಿಸ್ತಾರೆ. ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ನಾನು ಲೇಖಕರೇ ವಿವರಿಸಿರುವಂತೆ ರಾಗಿ ಮುದ್ದೆಯ ಆಕಾರ ಮತ್ತೆ ರಾಗಿಯನ್ನ ಅಂದ್ರೆ ರಾಗಿ ಮುದ್ದೆಯನ್ನ ಮಾಡ್ಬೇಕಂದ್ರೆ ಏನೆಲ್ಲ ಒಂದು ಕೈ ಚಳಕ ಗೊತ್ತಿರ್ಬೇಕು ಅನ್ನೋದನ್ನ ಲೇಖಕರು ವಿವರಿಸ್ತಾರೆ. ಅದನ್ನ ನಿಮ್ಗೆ ವಿವರವಾಗಿ ನಾನು ನಿಮ್ಗೆ ತಿಳಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.